ಟಿಕೆಟ್ ಮಿಸ್ ಆದರೆ ಕಾಂಗ್ರೆಸ್ ಅಲ್ಲಿ ಬಂದು ಬೆಂಗಳೂರು ನಾರ್ಕ್ ಹಾಕಬೇಕು ಅಂತ ಬಂದು ಈ ಡಬಲ್ ಏನಾದರೂ ಟಿಕೆಟ್ ಮಿಸ್ ಆದರೆ ಕಾಂಗ್ರೆಸ್ ಅಲ್ಲಿ ಬಂದು ನಾರ್ಕ್ಬೇಕು ಅನ್ನೋದು ಎಲ್ರಿಗೂ ಗೊತ್ತಿರೋ ಸತ್ಯ ಯಾಕಪ್ಪ ಡಬಲ್ ಗೇಮು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಮೋಸ ಮಾಡಿ ಹೋದ್ರಿ ನೋಡಿ ನನ್ನಂತ ಹುಡುಗ ಬಂದು ಮುಂದೆ ಸೋಲಿಸ್ಬಿಟ್ಟೆ ಹಿಂದುಳಿದ ವರ್ಗದ ಪರವಾಗಿ ಒಬ್ಬ ನಾಯಕ ಹುಟ್ಟಿದ್ದಾರೆ ಆ ರೀತಿ ಹಿಂದುಳಿದ ವರ್ಗದ ನಾಯಕ ಬಂದಿದ್ದಾರೆ ಈ ಅಯೋಧ್ಯೆ ಥರ ಹೆಂಗಿದೆ ಸುಧಾಕರ್ ಅವರೇ ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್ ಇಲ್ಲಿ ಬಿ ಜೆ ಪಿಯಲ್ಲಿ ಟಿಕೆಟ್ ಮಿಸ್ ಆದರೆ ಕಾಂಗ್ರೆಸ್ಸಲ್ಲಿ ಬಂದು ಬೆಂಗಳೂರು ನಾರ್ತ್ಗೆ ಹಾಕಬೇಕು ಅಂತ ತಾತ್ ವೆಸ್ಟ್ ಸ್ಟ್ಯಾಂಡಲ್ಲಿ ಬಂದು ಅವ್ರ ತಾಯಿ ಇವ್ರ ಕಾಲಕ್ಕೆ ಡಬಲ್ ಗೇಮು ಬಿ ಜೆ ಪಿಯಲ್ಲಿ ಏನಾದರೂ ಇಲ್ಲಿ ಟಿಕೆಟ್ ಮಿಸ್ ಆದರೆ ಕಾಂಗ್ರೆಸ್ಸಲ್ಲಿ ಬಂದು ನಾರ್ತ್ ಮಿಲ್ಬೇಕು ಅನ್ನೋದು ಇದೆಲ್ಲರಿಗೂ ಗೊತ್ತಿರೋ ಸತ್ಯ ಯಾಕಪ್ಪ ಡಬಲ್ ಗೇಮು ನಾನು ನಮ್ಮೂರೊಳಗೆ ಒಂದು ಅಡ್ವೈಸ್ ಕೊಡ್ತೀನಿ ಇದ್ರೆ ನೆಟ್ಟಿಗೆ ಅಂತ ಬಿ ಜೆ ಪಿಯಲ್ಲಾದರೂ ಇದೆ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಮೋಸ ಮಾಡಿ ಹೋದ್ರಿ ನೋಡಿ ನನ್ನಂತ ಹುಡುಗ ಬಂದು ಮುಂದೆ ಹೋಲಿಸ್ಬಿಟ್ಟೆ ನೀವು ಮತ್ತೆ ಕಾಂಗ್ರೆಸ್ಗೆ ಬಂದರೆ ನಾನು ಈಗಲೂ ಹೇಳ್ತೀನಿ ಕೆ ಪಿ ಸಿ ಸಿ ಆಫೀಸಲ್ಲಿ ಒಳಕ್ಕೆ ಎಂಟ್ರಿ ಆಗುವಾಗ ಆಚೆ ಒಂದು ಇರುತ್ತೆ ಅದಕ್ಕಿಂತ ಕಡೆಯಾಗಿ ನೋಡ್ತಾರೆ ಇದಂತೂ ಸತ್ಯ ಬಿ ಜೆ ಪಿಲಿಂದರೆ ಭವಿಷ್ಯ ಆದರೂ ಇರುತ್ತೆ ನೆಕ್ಸ್ಟ್ ಯಾವುದಾದ್ರು ಒಂದು ಅಸೆಂಬ್ಲಿ ಹೋಗಿ ಬಿಟ್ಕೊಳ್ಳಿ ಎಮ್ ಎಲ್ ಎ ಆದರೂ ಆಗ್ತದೆ